ನಮಸ್ತೆ family, welcome back to Pavan Janappa official YouTube channel. ಎಲ್ಲರೂ ಆರಾಮಾಗಿದ್ದೀರ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಸೊ ಇವತ್ತಿನ ಹೊಸ ವಿಡಿಯೋಗೆ ನಿಮ್ಮೆಲ್ಲರನ್ನ ಹಾಟ್ಲಿ welcome ಮಾಡ್ತಾ, ಸೊ ಡೈರೆಕ್ಟಾಗಿ ವಿಚಾರಕ್ಕೆ ಹೋಗ್ತಾ ಇದ್ದೀನಿ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಒಂದಿಷ್ಟು ಮಾಹಿತಿ ಜೊತೆಗೆ ಅಪ್ಡೇಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡ್ದಲ್ಲೇ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಎಸ್ ಫ್ಯಾಮಿಲಿ, ವೀಕೆಂಡ್ ಎಪಿಸೋಡ್ ಯಾರು ಮಿಸ್ ಮಾಡಿರಲ್ಲ, ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರಾ. ಸೊ ಬಿಗ್ ಬಾಸ್ ಮನೆಯ ಕಿಚ್ಚ ಸುದೀಪ್ ಅವರು ಒಂದಿಷ್ಟು ಯಾರಿಗೆಲ್ಲ ಏನೇನು ವಿಚಾರಗಳನ್ನ ಮುಟ್ಟಿಸ್ಬೇಕು, ಯಾರಿಗೆಲ್ಲ ಚಾಟಿ ಬೀಸಬೇಕು, ಖಡಕ್ಕಾಗಿ ಚಾಟಿ ಬೀಸಿ ಯಾರಿಗೆಲ್ಲ ಏನು ವಿಚಾರಗಳನ್ನ ರೀಚ್ ಮಾಡಬೇಕು ಅದನ್ನು ಕರೆಕ್ಟಾಗಿ ರೀಚ್ ಮಾಡಿದ್ದಾರೆ ಅಂತ ಅನ್ನಿಸ್ತು. ಸೊ ಖುಷಿ ಆಯಿತು. ಆ ವೀಕೆಂಡ್ ಎಪಿಸೋಡ್ ತುಂಬ ಚೆನ್ನಾಗಿ ಬಂತು. ಅದ್ರ ಜೊತೆಗೆ ನಮ್ಮ ಅಶ್ವಿನಿ ಗೌಡ ಅವರಿಗೆ ಒಂದಿಷ್ಟು ಕಿವಿ ಮಾತುಗಳನ್ನ ಹೇಳಿದ್ದಾರೆ. ಸೊ ಅದನ್ನು ಅಳವಡಿಸ್ಕೊಂಡು ಅವರೊಂದಿಷ್ಟು ಚೇಂಜಸ್ನ ಅವರ ಜರ್ನಿಲಿ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಬೇರೆ ಥರದಲ್ಲಿ ಗೇಮ್ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ತಾ, ಎಸ್, ನಿನ್ನೆ ಎಪಿಸೋಡ್ ತುಂಬ ಚೆನ್ನಾಗಿತ್ತು. ರಘು ಅವರ ಎಂಟ್ರಿ ಖಡಕ್ಕಾಗಿತ್ತು. ಸೊ ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ ಅನ್ನಿಸ್ತು ಫಸ್ಟ್ನೇ ಎಂಟ್ರಿಯಲ್ಲೇ. ತುಂಬ ಚೆನ್ನಾಗಿ ಎಲ್ಲರನ್ನೂ ಎಬ್ಸಿ ಒಂದಿಷ್ಟು ಎಲ್ರಿಗೂ ಒಂದು ಸ್ವಲ್ಪ ಟೆನ್ಷನ್ನ ಕೊಟ್ಟರು. ಸೊ ಚೆನ್ನಾಗಿತ್ತು. ಹಾಗೆಯೇ ರಘು ಅವರಿಗೆ ಒಂದು ಫಸ್ಟ್ ಆ್ಯಕ್ಟಿವಿಟಿ ಕೊಟ್ಟಿರ್ತಾರೆ. ಅದರಲ್ಲಿ ಏನೇನು ರೀಸನ್ ಕೊಟ್ಟಿದ್ದಾರೆ ಕರೆಕ್ಟಾಗಿ ಕೊಟ್ಟಿದ್ದಾರೆ ಅವರು. ಅಶ್ವಿನಿ ಗೌಡ ಅವರಿಗೆ ಹೇಗೆ ವೇಕಪ್ ಮಾಡಬೇಕು ಅದನ್ನು ಕರೆಕ್ಟಾಗಿ ವೇಕಪ್ ಮಾಡಿಸಿದ್ರು. ಬಟ್ ಅದಾದ ನಂತರ ಅಶ್ವಿನಿ ಗೌಡ ಅವರು ರಘು ಮೇಲೇ ಒಂದಿಷ್ಟು ಆಪದನೆ, ಅದ್ರ ಜೊತೆಗೆ ನೀವು ಕನ್ನಡದಲ್ಲೇ ಮಾತಾಡಬೇಕು ಅಂತ ಬೇರೆ ಥರದಲ್ಲಿ ಖ್ಯಾತೆ ತೆಗೆದ್ರು. ಸೊ ಆ ಏನು ಎಕ್ಸಾಕ್ಟ್ ಆಯಿತು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಬನ್ನಿ, ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ವೇಕಪ್ ಟೈಮ್. ರಿಸಾರ್ಟಿಗೆ ಬಂದಿಲ್ಲ ನೀವು, ಬಿಗ್ ಬಾಸಿಗೆ ಬಂದಿರೋದು. ಎದ್ದೇಳಪ್ಪ. ಅಶ್ವಿನಿ ಗೌಡ ಔಟ್ ಸೈಡ್ ಅಲ್ಲಿ ಹೆಣ್ಣಿಗೆ ಫೈಟ್ ಮಾಡ್ತಾರೆ, ಅದೇ ಹೆಣ್ಣಿಗೆ ಅವರ ಪೊಸಿಷನ್ ತೋರ್ಸ್ಕೊಡಕ್ ಟ್ರೈ ಮಾಡ್ತಾರೆ.
ಹೇಳಕ್ಕೆ ನಿಮ್ ಪಪ್ಪೆಟ್ಗಳೆಲ್ಲ ಇಲ್ಲಿ.
ಏನ್ ಪಪೆಟ್? ನೀನ್ ಪಪೆಟ್ ಮಾಡ್ಕೊಂಡಿರೋದು ಎಲ್ಲಾರ್ನು.
ಪಪ್ಪೆಟ್ಗಳ ನೀನು ಅಂತ ಹೇಳಿ ಏಕವಚನದಲ್ಲಿ ಮಾತಾಡ್ಬೇಡಿ, ಏಕವಚನದಲ್ಲಿ ಮಾತಾಡ್ಬೇಡಿ.
ನಾನ್ ಮಾತಾಡ್ತೀನಿ, ಕೈ ಎಲ್ಲ ತೋರಿಸ್ಬೇಡ ನನ್ನ ಹತ್ರ. ಕೈ
ನಮ್ ಹತ್ರ ಬಂದ್ಬಿಟ್ಟು ಏಕವಚನದಲ್ಲಿ ಮಾತಾಡಿದ್ರೆ ಮಾತ್ರ ಹೋಗ್ತಾ ಇರ್ಬೋದು.
ನೀನು ಒಬ್ಬ ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ ತರ
ಏಕವಚನ ನಾವ್ ಯಾರು?
ಏ ಏನು?
ಇರ್ಕೊಳ್ಳಿ. ಏಯ್!
ಎಸ್, ನೋಡಿದ್ರಲ್ಲ, ಇದರಲ್ಲಿ ರಘು ಅವರು ಬಂದಾಗಿಂದನೂ ಹೆಚ್ಚು ಕನ್ನಡದಲ್ಲಿ ಮಾತಾಡ್ತಿದ್ರು. ಆ ಇಂಗ್ಲೀಷ್ನ ಉಪಯೋಗಿಸ್ತಾರೆ. ಈಗ ಆಲ್ರೆಡಿ ಎಲ್ರಿಗೂ ಇಂಗ್ಲೀಷು ಪ್ಲಸ್ ಕನ್ನಡ ಎರಡು ಈಕ್ವಲ್ ಆಗಿ ಮಾತಾಡೋಂಥ ಫ್ಲೂಯೆಂಟ್ ನಮ್ಮ ಕನ್ನಡ ಜನತೆಗೆ ಆಲ್ರೆಡಿ ಬಂದೋಗಿದೆ. ಇದನ್ನು ಚೇಂಜ್ ಮಾಡೋಕ್ಕೆ ಸಾಕಷ್ಟು ಕಷ್ಟ ಇದೆ. ಕನ್ನಡದಲ್ಲೇ ಮಾತಾಡಿ ಅಂತ ಹೇಳೋ ಅಶ್ವಿನಿ ಗೌಡ ಅವರು ಇಲ್ಲಿ ತನಕ ಎಷ್ಟು ಕನ್ನಡದಲ್ಲೇ ಪರಿಪೂರ್ಣತೆಯಾಗಿ ಮಾತಾಡಿದ್ದಾರೆ ಅಂತಲೂ ಅವರು ಪ್ರಶ್ನೆ ಮಾಡ್ಕೋಬೇಕು. ಸೊ ರಘು ಅವರು ಆಲ್ಮೋಸ್ಟ್ ಸ್ವಲ್ಪ ಜಾಸ್ತಿ ಇಂಗ್ಲೀಷ್ನ ಉಪಯೋಗಿಸಿದ್ದಾರೆ, ಬಟ್ ಕನ್ನಡನೂ ಅವರು ಅಚ್ಚುಕಟ್ಟಾಗಿ ಮಾತಾಡಿದ್ದಾರೆ. ಇದನ್ನ ಯಾಕೋ ಗೊತ್ತಿಲ್ಲ, ಅಶ್ವಿನಿ ಗೌಡ ಅವ್ರಿಗೆ ಎಲ್ಲೋ ಒಂದು ಕಡೆ ಈಗೋ ಹರ್ಟ್ ಆಗಿದೆ, ಅದಕ್ಕೋಸ್ಕರ ಬೇಕು ಅಂತಲೇ ಈ ಖ್ಯಾತೆನ ತೆಗೆದಿದ್ದಾರೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ. ಸೊ ಅವರ ಜರ್ನಿಲಿ ಬೇರೆ ಥರದಲ್ಲಿ ಯಾವ ಥರ ರಘು ಅವ್ರ ಕಡೆಯಿಂದ ಟರ್ನ್ ತಗೊಳುತ್ತೆ ಅಂತ ಮುಂದಿನ ಎಪಿಸೋಡ್ಗಳಲ್ಲಿ ನೋಡಬೇಕಾಗತ್ತೆ.
ಹಾಗೆಯೇ ಜಾನ್ವಿ ಅವರು ಅಶ್ವಿನಿ ಅವ್ರು ಏನು ಮಾಡಿದ್ರು ಸರಿ ಸರಿ ಅಂದ್ಕೊಂಡು ಅವ್ರ ಹಿಂದೆನೇ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾರೆ. ಸೊ ಅವರಿಗಂತೂ ಯಾವಾಗ ಬುದ್ಧಿ ಬರುತ್ತೋ ಅಂತ ಗೊತ್ತಿಲ್ಲ. ಸೊ ಯಾವ ಥರದಲ್ಲಿ ಅವರು ಚೇಂಜಸ್ ಆಗ್ತಾರೆ, ಯಾವ ನಿಟ್ಟಿನಲ್ಲಿ ಅವರು ರೂಟ್ನ ಪಡ್ಕೊಳ್ತಾರೆ ಅನ್ನೋದೇ ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ಹೀಗೆ ಮಾಡ್ತಾ ಇದ್ರೆ ಆದಷ್ಟು ಬೇಗ ಹೊರಗಡೆ ಇರ್ತೀರಾ, ಹಂಡ್ರೆಡ್ ಪರ್ಸೆಂಟ್ ಅದಂತೂ ಗ್ಯಾರಂಟಿ ಅಂತ ಹೇಳ್ತಾ ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ನ ಒಂದು ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ, ಅದನ್ನ ನೋಡ್ಕೊಬರೋಣ ಏನಾಗಿದೆ ಅಂತ ಮತ್ತೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ.
ಬಿಗ್ ಬಾಸ್ ನಾಮಿನೇಷನ್ ಕಾಮಿಡಿಯಲ್ಲಿ ಕ್ಯಾರೆಕ್ಟರ್ನ ಡಮ್ಮಿ ಮಾಡೋದು.
ಇಲ್ಲಿನ.
ರಾಶಿಕಾ ಅವರಿಗೆ ಕೊಡ್ತೀನಿ. ಇಂಡಿವಿಜುವಲ್ ಆಗಿ ಸ್ಟ್ರಾಂಗ್ ಇಲ್ಲ ಆರ್ಡರ್ ಮಾಡ್ತಾರೆ, ಅದೇ ತಕೊಂಡ್ ಬಾ, ಇದೇ ತಕೊಂಡ್ ಬಾ.
ಯಾರ ಮೇಲೆ ಡಿಪೆಂಡ್ ಆಗಿದ್ದೀನಮ್ಮ ಇಲ್ಲಿ?
ಸೊ ಇಲ್ಲಿ ರೆಸ್ಪೆಕ್ಟ್ ಮಾಡಬೇಕು.
ನಿನಗೇನು ಅರ್ಥ ಆಗಲ್ಲ ಈ ಮನೆಯಲ್ಲಿ.
ಹಾ,
ನೀನ್ ಸುಮ್ನೆ ಬಂದ್ಬಿಟ್ಟಿದ್ಯಾ ಈ ಬಿಗ್ ಬಾಸ್ ಮನೆಗೆ? ಡಿಪೆಂಡ್ ಆಗಿರೋದ್ ನೋಡಿದಾರೆ.
ರಾಶಿಕಾ ಡಿಪೆಂಡೆಂಟ್ ರಾಶಿಕಾ ಆರ್ಡರ್ ಮಾಡಬೇಡಿ.
ಓ ಮೈ, ನೀನ್ ಓವರ್ ಆಕ್ಟಿಂಗ್ ನಿನ್ನ ಹತ್ರನೇ ಇಟ್ಕೋ. Childish behaviour.
ನಾವು ಸರ್ವೆಂಟ್ ಅಲ್ಲ, ನಾವು.
Yes, you are a servant.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಎಸ್ ಫ್ಯಾಮಿಲಿ, ನೋಡಿದ್ರಲ್ಲ ಇವತ್ತಿನ ಪ್ರೋಮೋದಲ್ಲಿ ಒಂದಿಷ್ಟು ಜಗಳಗಳ ಒಂದು ಮುನ್ಸೂಚನೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾಕಂದರೆ ಒಂದಿಷ್ಟು ಆ್ಯಕ್ಟಿವಿಟೀಸಲ್ಲಿ ರಕ್ಷಿತಾ ಮತ್ತು ರಿಷಿಕಾ ಅವರಿಗೆ ಒಂದಿಷ್ಟು ವಾಗ್ವಾದಗಳು ನಡೆಯುತ್ತೆ, ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅದು ಯಾವ ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಅನ್ನೋದನ್ನ ಮುಂದೆ ಇವತ್ತಿನ ಫುಲ್ ಎಪಿಸೋಡ್ ನೋಡಿದಾಗ ಕ್ಲಾರಿಟಿ ಸಿಗುತ್ತೆ. ಹಾಗೆಯೇ ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆ ಯಾರು ಮೂರು ಜನ ಎಂಟ್ರಿ ಆಗಿದ್ದಾರೆ, ಅವರಿಂದ ಮನೆಯ ಪರಿಸ್ಥಿತಿ ಹಾಗೆ ಮನೆಯ ವಾತಾವರಣ ಯಾವ ಥರ ಚೇಂಜ್ ಆಗುತ್ತೆ, ಆ ನೆಕ್ಸ್ಟ್ ಲೆವೆಲ್ಗೆ ಯಾವ ಥರ ಅವರು ಅವ್ರನ್ನ ಇನ್ವಾಲ್ವ್ ಮಾಡ್ಕೋತಾರೆ ಮನೆ ಒಳಗಡೆ ಅಂತ ನೋಡೋದು ಒಂದು ಕ್ಯೂರಿಯಾಸಿಟಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕನ್ನಡ ಜನತೆಗಿದೆ. ಸೊ ನೋಡೋಣ ಹೇಗೆಲ್ಲ ಅಪ್ಡೇಟ್ಸ್ ಆಗ್ತಾ ಇರುತ್ತೆ. ಸೊ ಕಾಲಕ್ಕೆ ತಕ್ಕಂತೆ ಎಲ್ಲದೂ ವ್ಯಕ್ತಿತ್ವಗಳು ಚೇಂಜ್ ಆಗ್ತಾ ಹೋಗುತ್ತೆ. ಸೊ ನಿನ್ನೆ ಬಂದ ಸ್ಟ್ರಾಂಗ್ ಸ್ಪರ್ಧಿಗಳು ಅಂತ ಏನು ಮೂರು ಜನ ಬಂದಿದ್ದಾರೆ, ಸೊ ಅವರ ಮುಖವಾಡಗಳು ಯಾವಾಗ ಬಿಚ್ಚುತ್ತೆ, ಅದ್ರ ಜೊತೆಗೆ ಅವರು ಯಾವ ರೀತಿ ಬೇರೆ ಥರದಲ್ಲಿ ಮನೇನ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅಂತ ನೋಡ್ತಾ ಹೋಗೋಣ. ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ Pavan Jaanappa. ಮುಂದಿನ ವೀಡಿಯೋದಲ್ಲಿ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ take care, bye, see you and ನಮಸ್ತೆ.